ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರಿನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಏಳು ಗಂಟೆ ಆಗೈತ್ರಿ. ಫಸ್ಟಿಗೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಎದ್ದು ಮುಖ ಇಕ್ಕ ತಗೊಂಡು ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ರೀ. ಹಿಟ್ಟನ್ನು ಕಲಸಿಟ್ಟಿದ್ದೀನಿ ಚಪಾತಿ ಮಾಡ್ಕೊಳಕ್ಕೆ. ನಮ್ಮ ಮನೆಯೊಳಗಂತೂ ದಿನ ಚಪಾತಿ ಬೇಕಲ್ರಿ, ಅದಕ್ಕೆ ಫಸ್ಟಿಗೆ ಹಿಟ್ಟು ಕಲಸಿಟ್ಬಿಟ್ಟು ಪಲ್ಯಗಳು ಮಾಡ್ಕೊತೀನಿ ರೀ. ಇವತ್ತು ಚಪಾತಿ ಜೊತೆ ಬೆಂಡೆಕಾಯಿ ಪಲ್ಯ ಮತ್ತು ಹಾಗಲಕಾಯಿ ಪಲ್ಯನ ಮಾಡ್ಕೊತೀನಿ ರೀ. ಫಸ್ಟಿಗೆ ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ ರೀ. ನನಗೆ ನನ್ನ ಮನೆಯವ್ರಿಗೆ ಹಾಗಲಕಾಯಿ ಜ್ಯೂಸ್ ಮಾಡ್ತೀನಿ. ಹಾಗಲಕಾಯಿ ಜ್ಯೂಸ್ ಮಾಡೋಕೆ ಏನಿತ್ತಲ್ಲ, ಹಾಗಲಕಾಯಿನ ಸಣ್ಣಗೆ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಕಟ್ ಮಾಡ್ಕೊಂಡ್ಬಿಟ್ಟು ಮಿಕ್ಸರ್ಗೆ ಹಾಕಿ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಒಂಚೂರು ಉಪ್ಪು ಹಾಕಿ ರುಬ್ಕೋಬೇಕಾಗುತ್ತೆ ರೀ. ನಿಂಬೆಹಣ್ಣು ಉಪ್ಪು ಹಾಕೋದ್ರಿಂದ ಸ್ವಲ್ಪ ಕಹಿ ಕಮ್ಮಿ ಆಗುತ್ತಲ್ಲ, ಕುಡಿಯೋಕ್ಕಾಗುತ್ತೆ. ಹಂಗೆ ಮಾಡಿಬಿಟ್ರೆ ಕಹಿ ಜಾ ಜಾಸ್ತಿ ಆಗುತ್ತೆ, ಹೀಗಾಗಿ ಕುಡಿಯೋಕೆ ಆಗಂಗಿಲ್ಲ ರೀ. ನಿಂಬೆಹಣ್ಣು ಮತ್ತು ಸ್ವಲ್ಪ ಉಪ್ಪು ಹಾಕಿಬಿಟ್ರೆ ಅದು ಕಹಿ ಏನೈತಲ್ಲ ಬ್ಯಾಲೆನ್ಸ್ ಆಗುತ್ತೆ, ಅಷ್ಟೊಂದು ಕಹಿ ಅನ್ಸಂಗಿಲ್ಲ. ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ತೀನಿ. ನಿಂಬೆಹಣ್ಣು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಪೇಸ್ಟ್ ರುಬ್ಕೋಬೇಕ್ರಿ. ನೀರು ಹಾಕಿಬಿಟ್ಟು ಫಸ್ಟಿಗೆ ಏನೈತಲ್ಲ ಹಂಗೆ ರುಬ್ಬಿಟ್ಟು ಆಮೇಲೆ ಮತ್ತಷ್ಟು ನೀರು ಹಾಕಿ ರುಬ್ಕೊತೀನಿ. ಈಗ ರುಬ್ಕೊಂಬಿಟ್ಟು ಸೋಸ್ಕೊತೀನಿ ರೀ. ಸೋಸ್ಕೊಂಬಿಟ್ಟು ಕುಡಿಯೋಕ್ಕಾಗುತ್ತೆ, ಹಂಗಂತೂ ಕುಡಿಯೋಕ್ಕಾಗಂಗಿಲ್ಲಲ್ಲ. ಈ ರೀತಿ ಸೋಸ್ಕೊಂಬಿಡಬೇಕು. ಅಷ್ಟೊಂದು ಕಹಿ ಹತ್ತಂಗಿಲ್ಲ ರೀ ನಿಂಬೆಹಣ್ಣು ಉಪ್ಪು ಹಾಕೋದ್ರಿಂದ. ಇಷ್ಟ ಇದ್ದವ್ರು ಕುಡಿಬೇಕು, ಕುಡಿಬೋದು. ಇಷ್ಟ ಇಲ್ಲ ಅಂದ್ರೆ ಕುಡಿಯೋಕೆ ನಾನು ಹೇಳಕ್ಕೆ ಹೋಗಂಗಿಲ್ಲ ರೀ. ನಮ್ಮ ಮನೆಯೊಳಗೆ ಅಷ್ಟೇ ನಾನು ಕುಡಿತೀನಂತ ಎಲ್ಲರಿಗೂ ಕುಡಿ ಅಂತೇಳಿ ಒತ್ತಾಯ ಮಾಡೋಕೆ ಹೋಗಂಗಿಲ್ಲ. ಈಗ ನನ್ನ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಅಷ್ಟೇ ಮಾಡಿದ್ದು. ಹಾಗಲಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಸ್ವಲ್ಪ ಪಿತ್ತ ಯಾರಿಗೆಲ್ಲ ಜಾಸ್ತಿ ಇರ್ತೈತೆ ಅಂದರೆ ಅವ್ರು ಕುಡಿಯೋದು ಒಳ್ಳೆಯದು, ಮತ್ತು ಡೈಜೆಷನ್ಗೂ ಹೆಲ್ಪ್ ಆಗ್ತೈತೆ ಅಂತ ಹೇಳ್ತಾರೆ. ಅದಕ್ಕಂತ ನಾನು ಹಾಗಲಕಾಯಿ ಜ್ಯೂಸ್ ಕುಡಿದಾಗ ಹೊಟ್ಟೆಲ್ಲ ಫುಲ್ ಶಾಂತ ಅನಿಸುತ್ತೆ, ಪಿತ್ತೆಲ್ಲ ಕಮ್ಮಿ ಆಗುತ್ತೆ. ಅದಕ್ಕಂತ ನಾನು ಯಾವಾಗಾದರೂ ಒಂದು ಹದಿನೈದು ದಿವ್ಸಿಗೆ ಒಂದು ಸಲ ಆದ್ರೂ ಕುಡಿತೀನಿ. ನನಗೆ ಯಾವಾಗ ಕುಡಿಯಂಗೆ ಮನಸ್ಸಾಗುತ್ತಲ್ಲ ಅವಾಗ ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ ಅಷ್ಟೇ ರೀ. ಅಷ್ಟೊಂದೇನು ಕಹಿ ಅನ್ಸಂಗಿಲ್ಲ, ಸ್ವಲ್ಪ ಲೈಟಾಗಿ ಕಹಿ ಇರೋದನ್ನ, ಯಾಕಂದ್ರೆ ಅದು ಅದ್ರ ಗುಣನ ಬಿಡಂಗಿಲ್ಲಲ್ರಿ. ಅದಕ್ಕಂಥೇಳಿ ಚೂರು ಉಪ್ಪು ಮತ್ತು ನಿಂಬೆಹಣ್ಣು ಹಾಕಿಬಿಟ್ರೆ ಅಷ್ಟು ಅನ್ಸಂಗಿಲ್ಲ. ಈಗ ಹಾಗಲಕಾಯಿ ಜ್ಯೂಸ್ ಕುಡಿದ್ಬಿಟ್ಟು ಹಾಗಲಕಾಯಿ ಪಲ್ಯ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತೀನಿ ರೀ. ಅಂದ್ರೆ ಫಸ್ಟಿಗೆ ಹಾಗಲಕಾಯಿ ಮತ್ತು ಬೆಂಡೆಕಾಯಿನ ಕಟ್ ಮಾಡ್ಕೊಂಡು ಇಟ್ಕೊತೀನಿ. ನಮ್ಮ ಮನೆಯವ್ರಿಗೆ ಜ್ಯೂಸ್ ಕೊಟ್ಟು ಬಂದೆ ರೀ.
ಅವರು ಸ್ವಲ್ಪ ಮುಖ ಎಲ್ಲ ಕಿವುಚ್ಕೊಂಡ್ಬಿಟ್ಟೆ ಕುಡಿತಾರೆ. ಬಟ್ ಆರೋಗ್ಯಕ್ಕೆ ಒಳ್ಳೇದಂದ್ರೆ ಸ್ವಲ್ಪ ಕುಡಿಯೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲಲ್ರಿ. ಎಂತಿಂಥ ವಿಷಯನ ನುಂಗ್ಕೊಂತೀವಂತ ಒಂದು ಗ್ಲಾಸ್ ಹಾಗಲಕಾಯಿ ಜ್ಯೂಸ್ ಕುಡಿದು ಬಿಟ್ರೆ ನಮ್ದು ಪಿತ್ತ ಕಮ್ಮಿ ಆಗುತ್ತಲ್ಲ. ಅಂದ್ರೆ ಪಿತ್ತ ಯಾರಿಗೆಲ್ಲ ಜಾಸ್ತಿ ಇರ್ತೈತಲ್ರಿ, ಒಬ್ಬೊಬ್ರಿಗೆ ಬೆಳಗ್ಗೆ ಎದ್ದ ಕೂಡಲೇ ವಾಮಿಟ್ ಬಂದವ್ರಾಗತ್ಲೆ ಆಗೋದು, ಮತ್ತು ಚಹಾ ಕುಡಿದ್ರೆ ಆಗಂಗಿಲ್ಲ ಅಂಥವರೆಲ್ಲ ಹದಿನೈದು ದಿವ್ಸಕ್ಕೊಮ್ಮೆ ವಾರಕ್ಕೊಂದ್ಸಲ ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಬೆಸ್ಟ್ ರೀ. ನನಗೂ ಹಾಗೆ ಆಗುತ್ತೆ, ಜಾಸ್ತಿ ಪಿತ್ತ ಆಗುತ್ತೆ. ಅದಕ್ಕಂತೇಳಿ ನಾನು ಬೆಳಿಗ್ಗೆ ಎದ್ದು ಚಾನು ಕುಡಿಯೋಕೆ ಹೋಗಂಗಿಲ್ಲ ರೀ. ಈ ರೀತಿ ಹಾಗಲಕಾಯಿ ಜ್ಯೂಸ್ ಅಥವಾ ಯಾವುದಾದ್ರೂ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಏನೂ ಕುಡಿಯೋಕ್ಕಾಗಲಿಕ್ಕಂದ್ರೂ ಒಂದು ಬಿಸಿನೀರು ಒಂದು ಗ್ಲಾಸ್ ಕುಡಿದು ಬಿಡ್ತೀನಿ ಅಷ್ಟೇ ರೀ. ಈಗ ಬೆಂಡೆಕಾಯಿ ಮತ್ತು ಹಾಗಲಕಾಯಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಸಿಂಪಲ್ಲಾಗಿ ಹಾಗಲಕಾಯಿ ಪಲ್ಯ ಅಂತೂ ಜಾಸ್ತಿ ಏನೂ ಇಂಗ್ರೀಡಿಯೆಂಟ್ಸ್ ಇಲ್ಲ. ಮನೆಯೊಳಗೆ ಏನು ಖಾರ ಉಪ್ಪು ಅಷ್ಟೇ ಹಾಕಿಬಿಟ್ಟು ಮಾಡ್ತೀನಿ, ಭಾಳ ಮಸ್ತ್ ಆಗುತ್ತೆ ರೀ. ಹಾಗಲಕಾಯಿ ಕಟ್ ಮಾಡಿ ತೊಳೆದು ಅದು ಪಲ್ಯ ಮಾಡೋಕ್ಕಿಂತ ಈ ರೀತಿ ಫಸ್ಟಿಗೆಲ್ಲ ತೊಳ್ಕೊಂಬಿಟ್ಟು ಕಟ್ ಮಾಡಿಕೊಂಡು ಪಲ್ಯ ಮಾಡ್ಕೋದು ಬೆಸ್ಟ್ ರೀ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದ್ರೆ ಉಪ್ಪೊಳಗೆ ನೆನೆಸಿಟ್ಟು ಆಮೇಲೆ ಪಲ್ಯ ಮಾಡ್ಕೊತಾರೆ. ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ಉಪ್ಪೊಳಗೆ ನೆನೆಸಿ ಎಲ್ಲ ಅದ್ರೊಳಗಿಂದೆಲ್ಲ ಹೋಗಿರ್ತೈತಲ್ಲ, ಆಮೇಲೆ ಪಲ್ಯ ಮಾಡ್ಕೊಂಡು ವೇಸ್ಟ್ ಆಗುತ್ತೆ. ಈಗ ಬೆಂಡೆಕಾಯಿನ ಹುರ್ಯಾಕೆ ಇಟ್ಟಿದ್ದೀನಿ. ಹಾಗಲಕಾಯಿ ಪಲ್ಯ ಮಾಡೋಕೆ ನನಗೆ ಬೆಳ್ಳುಳ್ಳಿ ಬೇಕು ರೀ. ಇದಕ್ಕೆ ಬೆಳ್ಳುಳ್ಳಿ ಅಷ್ಟು ಹಾಕಿಬಿಟ್ಟು ಪಲ್ಯ ಮಾಡ್ಕೊತೀನಿ ನಾನು. ಮತ್ತು ಬೆಂಡೆಕಾಯಿಗೆ ಏನೈತಲ್ಲ ಉಳ್ಳಾಗಡ್ಡಿ ಹಾಕಿ ಒಗ್ಗರಣೆ ಮಾಡ್ಕೊತೀನಿ. ಈಗ ಬೆಂಡೆಕಾಯಿ ಪಲ್ಯ ಮಾಡೋಕೆ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಹಾಗಲಕಾಯಿ ಪಲ್ಯ ಮಾಡೋಕೆ ಏನೈತಲ್ಲ ಬೆಳ್ಳುಳ್ಳಿ ಸುಲ್ಕೊಳಕತ್ತಿದ್ದೀನಿ. ಜವಾರಿ ಬೆಳ್ಳುಳ್ಳಿ ಹೆಂಗೆ ಗೊತ್ತಂದ್ರೆ ಪಟ್ಟಂತ ಸುಲ್ದು ಬಿಡ್ತಾವೆ. ಹೈಬ್ರಿಡ್ ಬೆಳ್ಳುಳ್ಳಿ ಸುಲಿಯಾಕ ಜಾಸ್ತಿ ಟೈಮ್ ಬೇಕಾಗ್ತಾವೆ ರೀ. ಈಗ ಬೆಳ್ಳುಳ್ಳಿ ಸುಲ್ಕೊಂಡ್ಬಿಟ್ಟು ಕುಟ್ಕೊಳಕತ್ತಿದ್ದೀನಿ. ನಂದು ಕುಟ್ಟೋದು ಏನೈತೆ ಅಲ್ರಿ, ಅದು ಜರ್ಮನಿದು ಐತಲ್ಲ, ಅದ್ರ ಮ್ಯಾಲಿಂದ ಮನೆ ಶಿಫ್ಟ್ ಮಾಡಮ್ದಾಗ ಮಿಸ್ ಆಗೈತೆ, ಎಲ್ಲಿ ಕಳ್ದೈತೆ ಅನ್ನೋ ಗೊತ್ತಿಲ್ಲ. ಅವಾಗ ಹಿಡ್ಕೊಂಡು ಬೆಳ್ಳುಳ್ಳಿನೇ ಕುಟ್ಕೋದಾಗ್ಬಿಟ್ಟೈತೆ ರೀ. ದೊಡ್ಡದೈತಿ ಅದು ಕುಟ್ಟೋಕಲ್ಲ, ಬಟ್ ಸ್ವಲ್ಪ ಕುಟ್ಟಾಕ ಅದನ್ನ ಯೂಸ್ ಮಾಡೋದು ಸರಿ ಅನ್ಸಂಗಿಲ್ಲ ಅಂಥೇಳಿ ಮತ್ತೆ ತೊಳೆಯೋದು ಬೇಡ ಕಿರ್ಕಿರಿ ಅಂಥೇಳಿ ಇದೇ ರೀತಿ ಬೆಳ್ಳುಳ್ಳಿಲೇ ಕುಟ್ಕೊಳ್ಳೋದ್ರಿ. ಅದು ಸಣ್ಣದು ಬರ್ತೈತಲ್ಲ ಕುಟ್ಟೋದು ಕಲ್ಲಿಂದು ಅಂತ ತೊಗೋಬೇಕಾಗೈತಿ, ಬಟ್ ಯಾವಾಗಾದ್ರೂ ಒಂದು ಸಲ ತೊಗೋಬೇಕ್ರಿ. ಈಗ ಬೆಂಡೆಕಾಯಿನೂ ಹುರಿದು ಇಟ್ಟಿದ್ದೀನಿ. ಎಣ್ಣೆ ಖಾಲಿ ಆಗಿತ್ತ ಡಬ್ಬಿ ಒಳಗೆ, ಅದನ್ನೇ ಎಣ್ಣೆ ತಕ್ಕೊಳಕತ್ತಿದ್ದೀನಿ. ಈಗ ಎಣ್ಣೆ ತೆಗೆದ್ಬಿಟ್ಟು ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊತೀನಿ ರೀ. ನನ್ನ ಮಗ ಇದ್ರೆ ಬೆಂಡೆಕಾಯಿ ಹುರಿದಿದ್ದನ್ನು ಕೊಡ್ರಿ ಮಮ್ಮಿ ಅಂತೇಳಿ ಬನ್ನಿ ಅಂತ ಅಂದ್ರಿ. ಆ ಬೆಂಡೆಕಾಯಿ ಹುರಿದಿದ್ದು ಮತ್ತೊಂಚೂರು ಉಪ್ಪು ಹಾಕ್ಕೊಂಡು ತಿಂತಾನೆ, ಅವನಿಗೆ ಇಷ್ಟ ಆಗ್ತೈತಿ, ನನಗೂ ಇಷ್ಟ ಆಗ್ತೈತ್ರಿ. ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ತಿಂದ್ರೆ ಮಸ್ತ್ ಆಗುತ್ತೆ, ಅಂದ್ರೆ ಟೇಸ್ಟ್ ಹತ್ತೈತ್ರಿ. ಮತ್ತು ಬೆಂಡೆಕಾಯಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದು. ಈಗ ಮನಗಿದ್ರೆ ಬೆಂಡೆಕಾಯಿ ಹಾಕಿ ಕೊಟ್ಟೆ, ಒಂಚೂರು ಉಪ್ಪು ಹಾಕೊಂಡು ಅವ್ನು ತಿಂತಾನ್ರಿ. ಬೆಂಡೆಕಾಯಿ ಪಲ್ಯಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಮಾಮೂಲಿ ಏನು ಸಿಂಪಲ್ಲಾಗೆ ಜೀರಿಗೆ, ಸಾಸ್ವೆ, ಕರ್ಬೇವಿನ ಸೊಪ್ಪು, ಉಳ್ಳಾಗಡ್ಡಿ ಅಷ್ಟೇ ರೀ ಒಗ್ಗರಣೆ ರೆಡಿ ಮಾಡ್ಕೊಂಬಿಡ್ತೀನಿ. ಈಗ ಬೆಂಡೆಕಾಯಿ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಇನ್ನು ಹಾಗಲಕಾಯಿ ಪಲ್ಯನ ರೆಡಿ ಮಾಡ್ಕೊತೀನಿ. ಹಾಗಲಕಾಯಿ ಪಲ್ಯನೂ ಅಷ್ಟೇ ರೀ, ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಜಾಸ್ತಿ ಹೊತ್ತೇನು ಬೇಕಾಗಿಲ್ಲ, ಒಂದು ಐದು ನಿಮಿಷ ಒಳಗಡೆ ಪಲ್ಯ ರೆಡಿ ಆಗ್ತೈತಿ. ನಾನು ಎರಡು ಮೂರು ರೀತಿ ಬೆಂಡೆಕಾಯಿ ಹಾಗಲಕಾಯಿ ಪಲ್ಯ ಮಾಡ್ಕೊತೀನಿ ರೀ. ಎಲ್ಲನೂ ಇಷ್ಟ ಆಗ್ತಾವೆ, ಅಂದರೆ ಸಿಂಪಲ್ಲಾಗಿ ಮಾಡ್ಕೊಂಬಿಟ್ರೂ ಇಷ್ಟ ಆಗ್ತಾವೆ ರೀ. ಈಗ ಒಗ್ಗರಣೆಗೆ ಏನೈತಲ್ಲ ಒಂದು ಎರಡು ಚಮಚ ಎಣ್ಣೆ, ಸಾಸ್ವೆ, ಜೀರಿಗೆ ಮತ್ತು ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ, ಕರ್ಬೇವು ಸೊಪ್ಪು ಹಾಕಿ ಸ್ವಲ್ಪ ಹುರ್ಕೊಂಬಿಟ್ಟು ಹಾಗಲಕಾಯಿ ಹಾಕಿ ಹುರ್ಕೋಬೇಕ್ರಿ.
ಈಗ ಒಗ್ಗರಣೆ ಸ್ವಲ್ಪ ಹುರಿದಿದ್ದೀನಿ ರೀ. ಹಾಗಲಕಾಯಿ ಏನು ಕಟ್ ಮಾಡಿಟ್ಟಿದ್ದಿಲ್ಲ ಅದನ್ನ ಹಾಕಿ ಹುರ್ಕೋಬೇಕು. ಒಂದು ನಿಮಿಷ ಹುರ್ಕೋಬೇಕು ರೀ. ಹಾಗಲಕಾಯಿ ಸ್ವಲ್ಪ ಲೈಟಾಗಿ ಮೆತ್ತಗಾಗಬೇಕು. ಇದಕ್ಕೆ ಒಂಚೂರು ಉಪ್ಪು ಹಾಕಿಬಿಡಂದ್ರೆ ಉಪ್ಪು ಹಾಕಿಬಿಟ್ರೆ ಜಲ್ದಿ ಮೆತ್ತಗಾಗ್ತಾವೆ. ನೀರು ಬಿಡ್ತೈತಲ್ರಿ ಹಾಗಲಕಾಯಿ, ಹೀಗಾಗಿ ಒಂಚೂರು ಉಪ್ಪು ಹಾಕಿಬಿಟ್ಟಿವಿ ಅಂದ್ರೆ ಜಲ್ದಿ ಮೆತ್ತಗಾಗ್ತಾವೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಉಪ್ಪು ಹಾಕಿಬಿಟ್ಟು ಒಂದು ನಿಮಿಷ ಹುರ್ಕೊತೀನಿ. ಈ ರೀತಿ ಹಾಗಲಕಾಯಿ ಪಲ್ಯ ಮಾಡಿಬಿಟ್ರೆ ಮಸ್ತ್ ಆಗ್ತೈತ್ರಿ. ಇನ್ನೊಂದು ರೀತಿ ನಾನು ಇನ್ನೂ ಎರಡು ರೀತಿ ಮಾಡ್ತೀನಿ. ಒಂದು ಸ್ಟಫಿಂಗ್ ಹಾಕಿಬಿಟ್ಟು ಮಾಡ್ತೀನಿ, ಮತ್ತು ಒಂದು ಬೆನೆಸ್ಬಿಟ್ಟು ಮಾಡ್ಕೊತೀನಿ ರೀ. ಎಲ್ಲನೂ ಮಸ್ತ್ ಆಗ್ತಾವೆ. ಇದು ಈಸಿಯಾಗಿ ರೀ, ಕಮ್ಮಿ ಟೈಮ್ ಒಳಗೆ ಮಾಡ್ಕೋಬೋದು. ಎಲ್ಲಕ್ಕಿಂತ ಇದನ್ನೇ ಫಾಸ್ಟಾಗಿ ಆಗೋದಂತೇಳಿ ಟೈಮ್ನು ಕಮ್ಮಿ ಇತ್ತಂತೇಳಿ ಈ ರೀತಿ ಮಾಡ್ಕೊಂಡಿದ್ದು. ಈಗ ಹಾಗಲಕಾಯಿ ಒಂದು ನಿಮಿಷ ಹುರ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಚಮಚ ಸ್ವಲ್ಪ ಅರಿಶಿನ ಪುಡಿ ರೀ, ಆಮೇಲೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕಿದ್ದೀನಿ. ಹಾಕಿಬಿಟ್ಟು ಒಂದು ಸಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕ್ತೀನಿ ರೀ ನಾನು. ಕಹಿ ಕಮ್ಮಿ ಆಗ್ಬೇಕಂದ್ರೆ ಹುಣಸೆಹಣ್ಣಿನ ರಸ ಹಾಕಿಬಿಟ್ರೆ ಕಹಿ ಕಮ್ಮಿ ಆಗುತ್ತೆ. ಬೇಕಂದ್ರೆ ಸ್ವಲ್ಪ ಬೆಲ್ಲನೂ ಹಾಕೋಬೋದು. ಈಗ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸ ರೀ, ಒಂದಿಷ್ಟು ಹುಣಸೆಹಣ್ಣು ನೆನೆಸಿಟ್ಟಿದ್ದೆ ನಾನು. ಹುಣಸೆಹಣ್ಣಿನ ರಸ ಹಾಕಿ ಒಂದು ಸ್ವಲ್ಪ ನೀರು ಹಾಕ್ತೀನಿ ರೀ. ಒಂದು ಬಟ್ಲಷ್ಟು ನೀರು ಹಾಕಿದ್ದೀನಿ. ಅಂದರೆ ನಿಮ್ಗೆ ಜಾಸ್ತಿ ನೀರು ಬೇಕಂದ್ರೂ ಹಾಕೋಬೋದು, ಬಟ್ ನಾನಿಲ್ಲಿ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ರೀ. ನೀವು ಅನ್ನಕ್ಕೂ ತಿನ್ಬೋದು, ಅಷ್ಟು ಮಸ್ತ್ ಆಗುತ್ತಿದ್ದು. ಈಗ ಒಂಚೂರು ಬೆಲ್ಲ ಹಾಕ್ತೀನಿ ರೀ ನಾನು. ನಿಮ್ಗೆ ಇಷ್ಟ ಇದ್ರೆ ಹಾಕ್ಬೋದು, ಬಟ್ ನಮ್ಮ ಮನೆಯೊಳಗೆ ಸ್ವೀಟ್ ಇಷ್ಟಪಡ್ತಾರಲ್ರಿ. ನಾವು ಎಷ್ಟೇ ಸ್ವೀಟ್ ಹಾಕಿಬಿಟ್ರು ಮ್ಯಾಲೆ ಹಾಕೊಂಡು ತಿನ್ನೋದು ನಮ್ಮ ಮನೆಯೊಳಗೆ ರೀ. ನಮ್ಮ ಮನೆಯವ್ರಾಯಿತು, ನನ್ನ ಮಗಳಿಗಾಯಿತು ಸ್ವೀಟ್ ಇದ್ರೇ ಇಷ್ಟ ಆಗುತ್ತೆ. ಅದಕ್ಕೆ ಬೆಲ್ಲ ಹಾಕಿ ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೋಬೇಕ್ರಿ. ಹಾಗಲಕಾಯಿ ಏನೈತಿಲ್ಲ ಮೆತ್ತಗಾಗೋ ಮಟ್ಟ ಕುದಿಸ್ಕೋಬೇಕು. ಒಂದು ಮೂರು ನಾಲ್ಕು ನಿಮಿಷ ಕುದಿಸ್ಬಿಟ್ರೆ ಹಾಗಲಕಾಯಿ ಎಲ್ಲ ಮೆತ್ತಗಾಗ್ತಾವ್ರಿ. ಈಗ ನಾಲ್ಕು ನಿಮಿಷ ಆಯ್ತು ನೋಡಿರಿ, ಹಾಗಲಕಾಯಿ ಪಲ್ಯನೂ ರೆಡಿ ಆಗೈತಿ. ಒಂದ್ಸಲ ಚೆಕ್ ಮಾಡ್ಕೋಬೇಕ್ರಿ. ಹಾಗಲಕಾಯಿ ಈ ರೀತಿ ಕಟ್ ಮಾಡಿಬಿಟ್ರೆ ಈಜಿಯಾಗಿ ಕಟ್ ಆಯ್ತಂದ್ರೆ ಅದು ಹಾಗಲಕಾಯಿ ಬೆಂದೈತೆ ಅಂತ ಗೊತ್ತಾಗುತ್ತೆ. ಹಾಗಲಕಾಯಿ ಚಲೋತ್ನಾಗ ಬೆಂದ್ಬಿಟ್ರೆ ಪಲ್ಯ ರೆಡಿ ಆಗೈತೆ ಅಂತೇಳಿ ಗೊತ್ತಾಗುತ್ತೆ ರೀ. ಈಗ ಹಾಗಲಕಾಯಿ ಪಲ್ಯ ರೆಡಿ ಆಗೈತೆ ನೋಡಿರಿ. ಇನ್ನು ಪಲ್ಯನ ಎತ್ತಿಟ್ಬಿಟ್ಟು ಚಪಾತಿ ಮಾಡ್ಕೋಬೇಕು. ಚಪಾತಿ ಅಷ್ಟು ಮಾಡಿಬಿಟ್ರೆ ನನ್ನ ನಾಷ್ಟದ ಕೆಲಸ ಮುಗಿತೈತ್ರಿ. ಬೆಳಗ್ಗೆ ಎದ್ದ ಕೂಡಲೇ ಇಷ್ಟು ಗಡಿಬಿಡಿ ಇರ್ತೈತೆ ನೋಡಿರಿ. ಎಲ್ಲರ ಮನೆಯೊಳಗೆ ಅಷ್ಟೇ ಗಡಿಬಿಡಿ ಇರೋದು. ಬೆಳಗ್ಗೆ ಎದ್ದ ಕೂಡಲೇ ಮಕ್ಕಳು ಸ್ಕೂಲಿಗೆ ಹೋಗ್ತಿದ್ರಂದ್ರೆ ಗಡಿಬಿಡಿ ಜಾಸ್ತಿನೇ ಇರ್ತೈತ್ರಿ. ಈಗೆಲ್ಲ nursery L K G U K G ರೀ, ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆಗ್ತಾವೆ. ಅವರಂತೂ ನಾಲ್ಕೈದು ಗಂಟೆಗೆ ಎದ್ದು ಅಡುಗೆ ರೆಡಿ ಮಾಡಬೇಕಾಗುತ್ತೆ. ಚಪಾತಿನೂ ಮಾಡ್ಕೊಂಡೆ ರೀ, ಜಳಕನೂ ಆಯಿತು. ಈಗ ಊಟ ಸ್ಟಾರ್ಟ್ ಆಗೈತೆ ನೋಡಿರಿ. ಬೆಂಡೆಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ, ಮಸ್ತಾಗಿ ಚಪಾತಿ ಊಟ ಮಾಡೋಣ ಬರ್ರಿ.
ಈಗ ಟೈಮ್ ಎರಡು ಗಂಟೆ ಆಗೈತೆ ನೋಡಿರಿ. ಬೆಳಗ್ಗೆ ಊಟ ಅದೆಲ್ಲ ಆದಮೇಲೆ ಅರ್ಬಿ ತೊಳೆದು ಹಾಕಿದ್ದೆ ಮತ್ತು ಬಾಣೆನ ತೊಳೆದಿಟ್ಟಿದ್ದೆ. ಅರ್ಬಿ ಒಣಗಿದ್ದು ಅಲ್ರಿ, ತಂದುಬಿಟ್ಟು ಮಡ್ಚಿಡಾಕತ್ತಿದ್ದೀನಿ. ಅದನ್ನೊಂದು ಕೆಲಸ ಆಗ್ಬಿಡ್ತಂದ್ರೆ ದೊಡ್ಡ ಕೆಲಸನೇ ಮುಗ್ದಂಗೆ ಆಗ್ತೈತ್ರಿ. ಬಟ್ಟೆ ಬಾಂಡೆದ ಅಡ್ಗೆ ಮಾಡೋಕ್ಕಿಂತ ದೊಡ್ಡ ಕೆಲಸ. ಮಧ್ಯಾಹ್ನ ಊಟಕ್ಕೆ ಬರೀ ಅನ್ನ ಅಷ್ಟೇ ಮಾಡಿದ್ದೀನಿ ರೀ, ಪಲ್ಯ ಚಪಾತಿ ಇದ್ವಲ್ಲ ಅದಕ್ಕಂತೇಳಿ ಈಗ ಅರ್ಬಿ ಎಲ್ಲ ಮಡ್ಚಿಟ್ಬಿಟ್ಟು ಊಟ ಮಾಡ್ರೆ ಆಯ್ತಂತೇಳಿ ಅರ್ಬಿ ಮಡ್ಚಿಡಾಕತ್ತಿದ್ದೀನಿ ರೀ. ಮತ್ತು ಈಗ ಜಲ್ದಿನೇ ಮಳೆ ಗಾಳಿ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಮತ್ತು ಊಟಕ್ಕೆ ಕೂತಾಗ ಮಳೆ ಬರೋಕೆ ಸ್ಟಾರ್ಟ್ ಆಯ್ತು ಹೆಂಗಂತೇಳಿ ಫಸ್ಟಿಗೆ ಅದಕ್ಕೆ ಅರ್ಬಿ ತಂದಿಟ್ಬಿಟ್ಟು ಮಡ್ಚಿಡಾಕತ್ತಿದ್ದೀನಿ ರೀ. ಅರ್ಬಿ ಮಡ್ಚಿಟ್ಬಿಟ್ಟು ಊಟ ಮಾಡ್ಬೇಕಿನ್ನು. ಈಗ ಟೈಮ ಮೂರು ಗಂಟೆ ಆಗೈತೆ ನೋಡಿರಿ. ಊಟ ಅದು ಎಲ್ಲ ಆಯಿತು. ಮತ್ತು ಊಟ ಮಾಡಿದ ಸ್ವಲ್ಪ ಬಾಂಡೆನೂ ಇದ್ದು ಅವನ್ನೂ ಎಲ್ಲ ತೊಳೆದ್ಬಿಟ್ಟು ಇನ್ನು ಕಬ್ಬಿಣದ್ದು ಕಡಾಯಿ ಇದ್ದು ಅಲ್ರಿ, ಅವನ್ನ ಕ್ಲೀನ್ ಮಾಡ್ಬೇಕಂತ ಹೇಳಿ ಬಂದಿದ್ದೀನಿ ರೀ. ಭಾಳ ದಿವಸದಿಂದ ಬರೀ ಅನ್ಕೊಳಕತ್ತಿದ್ದೆಲ್ಲ, ನಿನ್ನೆನೇ ಹೇಳಿದ್ದೆಲ್ಲ, ಅದನ್ನ ಕ್ಲೀನ್ ಮಾಡ್ಬೇಕಾಗಿತ್ತು ರೀ ಭಾಳ ದಿವಸದಿಂದ. ಮತ್ತು ದೋಸೆ ತವಿ ಮತ್ತು ಅದು ಡೀಪ್ ಫ್ರೈ ಏನು ಮಾಡ್ತೀವಲ್ಲ ರೀ ಕಬ್ಬಿನ ಕಡಾಯಿ, ಅವಂತೂ ಸಿಕ್ಕಾಪಟ್ಟೆ ಇದು ಆಗ್ಬಿಟ್ಟಾವು, ಅಂದ್ರೆ ಜಿಡ್ಡು ಆಗ್ಬಿಟ್ಟಾವೆ ರೀ. ಎಷ್ಟು ತಿಕ್ಕರೂ ಹೋಗಂಗಿಲ್ಲ. ಇದಕ್ಕೆ ಒಂದು ದಿವಸ ಫ್ರೀ ಟೈಮ್ ತೊಗೊಂಡು ಕ್ಲೀನ್ ಮಾಡಿಬಿಟ್ರೆ ಮತ್ತೆ ಒಂದು ಎರಡು ಮೂರು ತಿಂಗಳು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಈಗ ದೋಸೆ ತವಿ ಮತ್ತು ಏನಿದು ಕಬ್ಬಿಣದ ಕಡಾಯಿ ಐತಲ್ರಿ, ಇದು ಅಂತೂ ಕ್ಲೀನ್ ಮಾಡೋಕ್ಕೆ ಜಾಸ್ತಿ ಟೈಮ್ ಬೇಕಾಗುತ್ತೆ. ಭಾಳ ದಿವಸದಿಂದ ಕ್ಲೀನ್ ಮಾಡೇ ಇಲ್ಲ ನಾನು. ಕ್ಲೀನ್ ಮಾಡೇ ಇಲ್ಲ ಅಂತಂದ್ರೆ ರೀ ಡೀಪಾಗಿ ಕ್ಲೀನ್ ಮಾಡಿಲ್ಲ, ಜಸ್ಟ್ ಸ್ಕ್ರಬ್ ಹಚ್ಚಿ ತೊಳಿತೀನಿ ಅಷ್ಟೆ. ಈ ರೀತಿ ಬಿಸಿ ಮಾಡಿ ಕೆದ್ರ ಬಿಟ್ರೆ ಅದ್ರೊಳಗಿನ ಜಿಡ್ಡೆಲ್ಲ ಬರ್ತೈತ್ರಿ. ಬಿಸಿ ಮಾಡ್ದಿನ ಹಂಗೆ ಕೆದ್ರ ಬಿಟ್ರೆ ಅದು ಬರಂಗಿಲ್ಲ. ನಾನು ಒಂದು ಚಮಚ ತೊಗೊಂಡ್ಬಿಟ್ಟು ಅಥವಾ ಕಜ್ಜಿಗೆ ಚಮಚ ತೊಗೊಂಡ್ಬಿಟ್ಟು ಈ ರೀತಿ ಬಿಸಿ ಮಾಡಿ ಕೆದ್ರಬೇಕ್ರಿ ಎಲ್ಲ. ಅದು ಕ್ಲೀನ್ ಮಾಡೋದು ದೊಡ್ಡ ಕೆಲಸ ಇದು. ಇದು ಕಬ್ಬಿಣದ ಯಾವುದೇ ತವಿ ಆಗಲಿ ಕಡಾಯಿ ಆಗಲಿ ಸ್ವಚ್ಛ ಮಾಡೋದು ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತ್ರಿ. ಅವಾಗವಾಗ ಸ್ವಚ್ಛ ಮಾಡ್ತಾ ಇರಬೇಕು. ಒಂದು ತಿಂಗಳಿಗೊಮ್ಮೆ ಹದಿನೈದು ದಿವ್ಸಕ್ಕೊಮ್ಮೆ ಕ್ಲೀನ್ ಮಾಡ್ತಾಯಿದ್ರೆ ಈ ರೀತಿ ಆಗಂಗಿಲ್ಲ ರೀ. ನಾನು ಒಂದು ಐದಾರು ತಿಂಗಳು ಆಯ್ತು ಅಂತ ಹೇಳಿದ್ರಲ್ಲ, ಭಾಳ ದಿವಸದಿಂದ ಮಾಡಿತ್ತಿಲ್ಲ. ಜಸ್ಟ್ ಸ್ಕ್ರಬ್ ಹಚ್ಚಿ ಅಂದ್ರೆ ತಂತಿ ಬರ್ತೈತಲ್ರಿ, ಅದನ್ನ ಹಚ್ಚಿಬಿಟ್ಟು ತಿಕ್ಕಿ ತೊಳಿತೀನಿ. ಅಂದ್ರೆ ದೋಸೆ ಮಾಡಿದಾಗ ಚಪಾತಿ ಮಾಡಿದಾಗ ಡೈಲಿ ಅಂದ್ರೆ ಈ ರೀತಿ ಕ್ಲೀನ್ ಮಾಡಿಬಿಟ್ರೆ ಅದು ನೀಟಾಗಿ ಕ್ಲೀನ್ ಆಗ್ತೈತ್ರಿ. ಡೈಲಿ ಅಂತೂ ಈ ರೀತಿ ಮಾಡೋಕ್ಕಾಗಂಗಿಲ್ಲಲ್ಲ, ಯಾವಾಗಾದ್ರೂ ಒಂದು ಸಲ ತಿಂಗ್ಳಿಗೆ ಒಂದು ಸಲ ಎರಡು ತಿಂಗ್ಳಿಗೆ ಒಂದು ಸಲ ಕ್ಲೀನ್ ಮಾಡ್ಕೊಳ್ಳೋದು ಬೆಸ್ಟ್ ನೋಡಿರಿ. ಅಂದ್ರೆ ಭಾಳ ದಿವ್ಸ ತನಕ ಅವು ನಮಗೆ ಚಲೋ ಅನ್ನಿಸ್ತಾವು. ಕ್ಲೀನ್ ಒಟ್ಟು ಈ ರೀತಿ ಕ್ಲೀನ್ ಮಾಡ್ಲಿಕ್ಕಂದ್ರೆ ಹಂಗೆ ಜಿಡ್ಡು ಕುಂತು ಕುಂತು ಒಂದು ದಿವಸ ಅದು ನೋಡೋಕೆ ಆಗಂಗಿಲ್ಲ, ಆ ರೀತಿ ಆಗ್ಬಿಡ್ತಾವೆ. ಈ ರೀತಿ ಬಿಸಿ ಮಾಡ್ಕೊಂಡ್ಬಿಟ್ಟು ಕೆದ್ರ ಕೂಡಲೇ ಈ ರೀತಿ ಎಲ್ಲ ಅದು ಜಿಡ್ಡು ಏನೈತಲ್ರಿ ಬಂತು ನೋಡಿರಿ, ಎಷ್ಟೊಕ್ಕನೆ ಐತಿ. ಅಂದ್ರೆ ನೋಡೋಕತ್ರ ಆ ಥರ ಅನ್ಸೋದೇ ಇಲ್ಲ ಇಷ್ಟು ಐತೆ ಅಂಥೇಳಿ. ಬಟ್ ಅದು ಬಿಸಿ ಮಾಡಿ ಏನು ಕೆದ್ರಕೊಂತೀವಲ್ಲ ಈ ರೀತಿ ಎಲ್ಲ ಬಂದುಬಿಡ್ತೈತಿ. ಈಗ ದೋಸೆ ತವಿನೂ ಇದು ಮಾಡಿ ಇಟ್ಟಿದ್ದೀನಿ ರೀ. ಇದು ಏನು ಕಡಾಯಿ ಐತಲ್ಲ ಡೀಪ್ ಫ್ರೈ ಏನು ಮಾಡ್ತೀನಲ್ಲ ಇದು ಒಂದು ಮತ್ತು ದೋಸೆ ತವಿ ಎರಡು ನನಗೆ ಜಾಸ್ತಿ ಗ ಇದು ಆಗ್ತಾವ್ರಿ, ಜಿಡ್ಡು ಆಗ್ತಾವೆ. ಉಳ್ದಿದ್ದ ಭಾಂಡೆ ಏನು ಡೈಲಿ ಅಷ್ಟು ಕಲ್ಲು ಹಚ್ಚಿ ತಿಕ್ಬಿಡ್ತೀನಿ, ಅದು ಸ್ವಚ್ಛ ಆಗ್ಬಿಡ್ತಾವು. ರೊಟ್ಟಿ ಮಾಡತ್ತೇವಿ, ಚಪಾತಿ ಮಾಡುತ್ತೇವಿ ಅಂತೂ. ಇವನ್ನ ಕಡಾಯಿ ಮತ್ತು ದೋಸೆ ತವಿ ಜಲ್ದಿ ಸ್ವಚ್ಛ ಆಗೋದೇ ಇಲ್ಲ. ಎಲ್ಲನ ಬಿಸಿ ಮಾಡಿ ಈ ರೀತಿ ತಿಕ್ಕೊಂತೀನಿ ರೀ. ತಿಕ್ ಅಂದರೆ ಕೆದ್ರಕೊಂಬಿಟ್ಟು ಇದು ಕಜ್ಜಿಗೆ ಸ್ವಲ್ಪ ಕೆದ್ರದಾದ್ಮೇಲೆ, ಅಂದರೆ ಜಾಸ್ತಿ ಜಿಡ್ಡಿದ್ದಲ್ಲಿ ಕೆದ್ರಕೋಬೇಕು. ಆಮೇಲೆ ಇದೇನಂತಾರಪ್ಪ ಅಂತಂದ್ರೆ ಪಾಲಿಸ್ ಪೇಪರ್ ಅಂತ ಅಂತಾರೆ ನನಗೆ ಗೊತ್ತಿದ್ದ ಪ್ರಕಾರ, ಬಟ್ ಮತ್ತೇನಂತಾರಂತ ಗೊತ್ತಿಲ್ಲ. ನಾವು ಪಾಲಿಸ್ ಪೇಪರ್ ಅಂತೀವಿ ರೀ. ಇದು ಮನೆ ಕಟ್ಟಮ್ದಾಗ ಯೂಸ್ ಮಾಡ್ತಾರಲ್ರಿ, ಇದಕ್ಕೆ ಏನಂತ ಗಾಡಿಗೆ ಅದು ತಿಕ್ತಾರಂತ ಅನ್ಸುತ್ತೆ. ಅದನ್ನೇ ಇದು ಹಾರ್ಡ್ವೇರ್ ಅಂಗಡಿ ಒಳಗೆ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಕೊಟ್ಟರೆ ಅದು ಸಿಗ್ತೈತ್ರಿ. ಅದನ್ನ ತೊಗೊಂಡ್ಬಿಟ್ಟು ಈ ರೀತಿ ಎಲ್ಲ ತಿಕ್ಕೋಬೇಕು. ಅಂದರೆ ಸ್ವಚ್ಛ ಆಗ್ಬಿಡ್ತೈತ್ರಿ, ಜಿಡ್ಡೆಲ್ಲ ಹೋಗ್ಬಿಡ್ತೈತಿ. ನಾರ್ಮಲಾಗಿ ನಾವು ಇದೇನು ಬಾಂಡೆ ತಿಕ್ತೀವಲ್ರಿ, ಇದು ತಂತಿ ಬರ್ತೈತಲ್ಲ, ಅದರಲ್ಲಿ ತಿಕ್ಬಿಟ್ರೆ ಹೋಗಂಗಿಲ್ಲ ಅದು. ಈ ರೀತಿ ಒಂದು ಪಾಲಿಶ್ ಪೇಪರ್ ತೊಗೊಂಡ್ಬಿಟ್ಟು ತಿಕ್ಕಿದ್ರೆ ಬೆಳಗಾಗ್ತೈತಿ, ಅಂದ್ರೆ ಜಿಡ್ಡೆಲ್ಲ ಹೋಗ್ತೈತಿ. ಅದನ್ನ ಮಾಡಾಕತ್ತಿದ್ದೀನಿ ನೋಡಿರಿ. ಇದು ಕ್ಲೀನ್ ಮಾಡ್ಬೇಕಂದ್ರೆ ಭಾಳ ಕಷ್ಟದ ಕೆಲಸ ರೀ. ಒಂದೇ ದಿವಸ ಎಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಕೈ ನೋವು ಬಂದುಬಿಡ್ತೈತಿ. ಒಂದೊಂದಾಗಿ ಕ್ಲೀನ್ ಮಾಡ್ಕೋಬೇಕು, ಇವತ್ತೊಂದು ನಾಳೆ ಒಂದು ಹಿಂಗೆ ಸ್ವಚ್ಛ ಮಾಡ್ಕೋಬೇಕ್ರಿ. ಯಾಕಂದ್ರೆ ಎಫೆಕ್ಟ್ ಭಾಳ ಹಾಕಬೇಕಾಗುತ್ತೆ, ಅಂದ್ರೆ ಕೈ ನೋವು ಬರ್ತಾವು. ಅದಕ್ಕಂತ ಹೇಳಿದ್ದು ನಾನು ಒಂದೇ ದಿವ್ಸ ಮಾಡಿಬಿಟ್ಟು ನಂದು ಕೈ ನೋವು ಸಾಕತ್ತಿತ್ತ. ಒಂದು ದಿವಸ ಕಡಾಯಿ, ಒಂದು ದಿವಸ ತವಿ, ಈ ರೀತಿ ಸ್ವಚ್ಛ ಮಾಡ್ಕೋಬೇಕ್ರಿ. ಎಲ್ಲನ ಇದೇ ರೀತಿ ಏನಂತಾರಪ್ಪ, ಪಾಲಿಸ್ ಪೇಪರಲ್ಲೇ ತಿಕ್ಕೊಂಬಿಟ್ಟು ಆಮೇಲೆ ಅದು ನಾನು ತವಿ ಏನು ತಿಕ್ತೀನಲ್ರಿ ಆ ಕಲ್ಲಲ್ಲೇ ತಿಕ್ಬಿಡ್ತೀನಿ, ಸ್ವಚ್ಛ ಆಗ್ಬಿಡ್ತಾವೆ. ಸ್ವಲ್ಪ ಜಿಡ್ಡಿದ್ರೆ ಜಲ್ದಿ ಹೋಗ್ತೈತ್ರಿ, ಭಾಳ ದಿವ್ಸಿಂದ ಇತ್ತಂದ್ರೆ ಜಲ್ದಿ ಹೋಗೋದೇ ಇಲ್ಲ. ಅದಕ್ಕೆ ಭಾಳ ಟೈಮ್ನು ತೊಗೊತೈತಿ ಮತ್ತು ಹೈರಾಣು ಆಗ್ತೈತಿ. ಈಗ ಅದು ಸ ಏನಂತ ಪಾಲಿಸ್ ಪೇಪರಲ್ಲೇ ತಿಕ್ಬಿಟ್ಟು ಇದು ತವಿ ತಿಕ್ಕೋದು ಕಲ್ಲು ಸಿಗ್ತೈತ್ರಿ. ಒಂದು ಹತ್ತು ರೂಪಾಯಿಗೆ ಎರಡು ಸಿಗ್ತಾವು ತವಿ. ಯಾವಾಗಲೂ ಇದರಲ್ಲೇ ತಿಕ್ಕೋದು ನಾನು. ಅದನ್ನೇ ಇದರಲ್ಲೇ ತಿಕ್ಬಿಟ್ಟು ತೊಳ್ಕೊಂಬಿಟ್ರಾಯ್ತು, ಮಸ್ತಾಗಿ ಸ್ವಚ್ಛ ಆಗ್ತೈತ್ರಿ. ದೊಡ್ಡ ಕೆಲಸನೇ ಇದೊಂದು ಕ್ಲೀನ್ ಮಾಡ್ಕೊಳ್ಳೋದ್ರಿ. ಫೈನಲಿ ಈ ರೀತಿ ಐತೆ ನೋಡ್ರಿ ರಿಸಲ್ಟ. ಫಸ್ಟಿಗೆ ತಿಕ್ಕಂಬಂದಾಗ ಅನ್ಸುತ್ತೆ ಯಾಕಪ್ಪ ತಿಕ್ಕಬೇಕು ಅಂತೇಳಿ, ಸ್ವಚ್ಛ ಆದಮೇಲೆ ಖುಷಿ ಅನಿಸ್ತೈತಲ್ರಿ. ಏನಕ್ಕ ಎಷ್ಟು ಕೆಲಸ ಮಾಡ್ತೀರಂತ ಅಂತೀರಿ, ಬಟ್ ಇವಾಗ ಇನ್ನೂ ಕಮ್ಮಿ ರೀ ಕೆಲಸ, ಎಲ್ಲರೂ ಹೆಲ್ಪ್ ಮಾಡ್ತಾರೆ. ಫಸ್ಟ್ ನಾನು ಮದುವೆಯಾಗಿ ಬಂದಾಗ ಇಡೀ ದಿವಸ ಕೆಲಸನೇ ಮಾಡಬೇಕಿತ್ತು. ಅಂದ್ರೆ ನನ್ನ ಊಟ ಏನು ನಾಷ್ಟ ಏನು, ನಾಷ್ಟ ಒಂದು ಗಂಟೆಗೆ, ಊಟ ನಾಲ್ಕು ಐದು ಗಂಟೆಗೆ ಆಗ್ತಿತ್ತು. ಅಂದರೆ ಡೈಲಿ ಮನೆಗೆ ಮಂದಿ ಬರೋದು, ಅವರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು, ಮತ್ತು ಅವ್ರು ಬಂದ ಕೂಡಲೇ ಅವ್ರಿಗೆ ಕರ್ಕೊಂಬರೋದು, ಅವ್ರಿಗೆ ಅಡುಗೆ ಮಾಡಿಕೊಡೋದು, ಅದನ್ನೆಲ್ಲ ಮುಗಿಸಿ ನಾನು ಊಟ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಟೈಮ್ ಆಗ್ತಿತ್ತು. ಅವೆಲ್ಲ ಹಿಸ್ಟ್ರಿ ಹೇಳ್ಕೊಂತ ಕುಂತ್ರೆ ಸಾಕಾಗ್ಬಿಡ್ತೈತಿ. ಆದರೆ ಈಗಿನ ನಮ್ಮ ಮನೆಯವರು ಮತ್ತು ನನ್ನ ಮಗ ಹೆಲ್ಪ್ ಮಾಡ್ತಾರೆ, ಸ್ವಲ್ಪ ಕಸ ಗುಡಿಸ್ಕೊಡ್ತಾರೆ, ನೆಲ ಒರೆಸ್ಕೊಡ್ತಾರೆ. ಆವಾಗ ನಾನು ಒಬ್ಬಾಕಿನೇ ಎಲ್ಲ ಮಾಡಬೇಕಿತ್ತು, ಯಾರೂ ಏನೂ ಹೆಲ್ಪ್ ಮಾಡ್ತಿತ್ತಿಲ್ಲ. ಪೂಜೆನೂ ನನ್ನ ಪೂಜೆ ಆದರೂ ಹನ್ನೆರಡು ಒಂದು ಹನ್ನೊಂದು ಗಂಟೆಗೆ ಪೂಜೆ ಆಗ್ತಿತ್ತು, ಎಲ್ಲ ಜಳಕ ಗಿಳಕ ಮಾಡಿ. ಇವಾಗೆಲ್ಲ ನಮ್ಮ ಮನೆಯವ್ರಿಗೂ ಹೆಲ್ಪ್ ಮಾಡ್ತಾರೆ ಮತ್ತು ನನ್ನ ಮಗನೂ ಹೆಲ್ಪ್ ಮಾಡ್ತಾನೆ, ನನ್ನ ಮಗಳು ಹೆಲ್ಪ್ ಮಾಡ್ತಾರೆ. ಅಷ್ಟೊಂದೇನು ಕೆಲಸ ಅನ್ಸಂಗಿಲ್ಲ. ಫಸ್ಟೆಲ್ಲ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಂತ ಇವಾಗೇನು ಅಷ್ಟೊಂದು ಕಷ್ಟ ಅನ್ಸಂಗಿಲ್ಲ ರೀ. ಹಾಗಾರಿ ಫೈನಲಿ ದೋಸೆ ತವಿನೂ ಸ್ವಚ್ಛ ಆಯಿತು.
ಮತ್ತು ಎರಡು ತವಿನೂ ಸ್ವಚ್ಛ ಮಾಡಿಕೊಂಡೆ. ಆಲ್ಮೋಸ್ಟ್ ಒಂದು ನನ್ನ ಹತ್ರ ಏನು ಇದ್ದಿದ್ದು ಕಬ್ಬಿಣ ಪಾತ್ರೆಗಳೆಲ್ಲ ಸ್ವಚ್ಛ ಮಾಡಿಕೊಂಡೆ ನೋಡಿರಿ. ಏನೋ ಒಂದು ಸಮಾಧಾನ ಆಯಿತು, ಸ್ವಚ್ಛ ಆಗ್ಬಿಟ್ಟಂದ್ರೆ ಹಂಗೆ ರೀ. ಕೆಲಸ ಮುಗಿದ ತಕ್ಷಣ ಖುಷಿ ಆಗ್ತೈತಲ್ಲ, ನನಗೂ ಹಂಗೆ ಈಗೆಲ್ಲ ಕೆಲಸ ಮುಗೀತಲ್ಲ ಅಂದ್ರೆ ಕ್ಲೀನ್ ಮಾಡೋ ಕೆಲಸ ಮುಗೀತಲ್ಲ, ಒಂಥರ ಸಮಾಧಾನ ಆಯಿತು. ಈ ರೀತಿ ಸ್ವಚ್ಛ ಆಗ್ಯಾವ ನೋಡ್ರಿ ಎಲ್ಲ. ಇನ್ನು ಒರೆಸಿ ಇಟ್ಕೋಬೇಕ್ರಿ, ಹಂಗೆ ಇಟ್ಕೊಳಕ್ಕೆ ಹೋಗ್ಬಾರ್ದು. ಒರೆಸಿ ಇಟ್ಕೊಂಡ್ಬಿಟ್ರೆ ಜಲ್ದಿ ಜಂಗ್ ಹತ್ತಂಗಿಲ್ಲ ರೀ. ನೀರು ಇಟ್ಬಿಟ್ಟು ಹಾಗೆ ಇಟ್ಟಿವಿ ಅಂದ್ರೆ ಮತ್ತೆ ಜಂಗ್ ಬರ್ತೈತಿ. ಒಗ್ಗರಣೆ ಪಾತ್ರೆ ಆಗಲಿ, ಇದನ್ನೂ ನಾನು ಇಲ್ಲೇ ಮಾರ್ಕೆಟಿಂದ ತಂದಿದ್ರಿ. ಇದು ಏನಂತಾರಲ್ಲ ಒಗ್ಗರಣೆ ಮಾಡ್ತೀವಲ್ಲ, ಜಸ್ಟ್ ನೂರು ರೂಪಾಯಿ ಕೊಟ್ಟು ತಂದಿದ್ದು. ಆನ್ಲೈನ್ ಒಳಗಾದ್ರೆ ಎರಡು ನೂರ ಮ್ಯಾಲೆ ಎಷ್ಟೋ ಐತಿ, ನಾನು ನೋಡಿದ್ದೆ. ಎಲ್ಲ ನೋಡಿ ಚೆಕ್ ಮಾಡಿಬಿಡ್ತೇನೆ. ಇಲ್ಲ ಮಾರ್ಕೆಟ್ ಒಳಗೆ ಬುಧವಾರ ಮಾರ್ಕೆಟ್ ಒಳಗೆ ನೂರು ರೂಪಾಯಿ ಕೊಟ್ಟು ತಂದಿದ್ದು. ಚಲೋ ಐತ್ರಿ, ದಿಪ್ಪನೂ ಐತಿ, ಒಗ್ಗರಣೆ ಹಾಕಕ್ಕಂತೂ ಬೆಸ್ಟ್ ಐತಿ. ಈಗ ಎಲ್ಲಾನ ಒರೆಸ್ಬಿಟ್ಟು ಇಟ್ಕೊತಿದ್ರಿ. ಇವು ಆಲ್ರೆಡಿ ಕಪ್ಪ ಅದಾವ್ರಿ, ಒಂದು ಸಣ್ಣ ಕಡಾಯಿ ಮತ್ತು ಅದು ಒಗ್ಗರಣೆ ಕಡಾಯಿ ಕಪ್ಪ ಅದಾವು. ಅವಕ್ಕೇನು ಜಾಸ್ತಿ ಏನು ಈ ರೀತಿ ಬಿಸಿ ಮಾಡಿ ಸ್ವಲ್ಪ ಎಣ್ಣೆ ಹಚ್ಕೋದೇನು ಬೇಕಾಗಿಲ್ಲ. ಆದರೆ ಇದು ಏನು ಡೀಪ್ ಫ್ರೈ ಮಾಡ್ಕೊತೀನಲ್ಲ ಜಾಸ್ತಿ, ಅದನ್ನ ಸ್ವಲ್ಪ ಬಿಸಿ ಮಾಡಿ ಎಣ್ಣೆ ಹಚ್ಚಿ ಇಡ್ತೀನಿ ರೀ ನಾನು. ಅಂದ್ರೆ ಜಲ್ದಿ ಅದು ಜಂಗ್ ಬರಂಗಿಲ್ಲ, ಅದಕ್ಕಂತ ಸ್ವಲ್ಪ ಬಿಸಿ ಮಾಡಾಕತ್ತಿದ್ದೀನಿ. ಕೈಯಂತೂ ಸಿಕ್ಕಾಪಟ್ಟೆ ನೋಸಾಕತ್ತಿದ್ದು ರೀ. ಸ್ವಲ್ಪ ಬಿಸಿ ಮಾಡ್ಕೊಂತ ಎಣ್ಣೆ ಹಚ್ಚಿ ಇಟ್ಕೊಂಡ್ಬಿಡ್ತೀನಿ ರೀ. ಈ ರೀತಿ ಎಣ್ಣೆ ಹಚ್ಕೊಂಡು ಒಂದು ಅರ್ಬಿಲಿ ಅಥವಾ ಟಿಶ್ಯೂ ಪೇಪರ್ಲಿಂದ ಒರೆಸ್ಕೊಂಡ್ಬಿಟ್ರೆ ರೆಡಿ ಆಗ್ತೈತೆ ಅದು. ಈಗೆಲ್ಲಾನ ಒರೆಸಿಬಿಟ್ಟೆ ಇಟ್ಟಿದ್ದೀನಿ ನೋಡಿರಿ. ಇದೇನು ಕಟ್ಗಿದು ಚಮಚೆ ತರಿಸಿದ್ದೆ ಅಲ್ರಿ, ಅಂದ್ರೆ ಕಟ್ಗೆ ಥರ. ಅದ್ರೊಳಗೆ ಏನೈತಲ್ರಿ ಇದು ಕಟ್ಗಿದು ಏನಂತಾರೋ ಅದನ್ನ ಏನಂತಾರೆ ಗೊತ್ತಿಲ್ಲ, ಅದನ್ನ ಹಿಂಗೆ ಕಾಣ್ಸಕತ್ತೈತ್ರಿ. ಅದಕ್ಕಂತೇಳಿ ಇದೇ ಅದು ಏನಂತ ಪಾಲಿಶ್ ಪೇಪರ್ಲೆ ತಿಕ್ಕಿಬಿಟ್ಟು ಇಟ್ಕೊಳ್ಳೋಣ ಅಂತೇಳಿ ತಿಕ್ಕಾಕತ್ತಿದ್ದೀನಿ ನೋಡ್ರಿ. ಅದೆಲ್ಲ ಹೋಗ್ಬಿಡ್ತೈತಿ. ಫಸ್ಟ್ ಯಾವ ರೀತಿ ಇತ್ತಲ್ಲ ಅದನ್ನ ತಿಕ್ಕಿಬಿಟ್ರೆ ಅದನ್ನೆಲ್ಲ ಗುಂಜು ಥರ ಬಂದಿರ್ತೈತಲ್ಲ, ಅದನ್ನ ಹೋಗ್ಬಿಡ್ತೈತಿ. ಅದಕ್ಕಂತೇಳಿ ಈ ರೀತಿ ತಿಕ್ಕಿ ಸ್ವಚ್ಛ ಮಾಡ್ಕೊಂಡ್ರೆ ಐತ್ರಿ. ಫಸ್ಟ್ ಎಷ್ಟಿತ್ತಲ್ಲ ಈಗ ಎಲ್ಲ ಹೋಗೈತಿ ನೋಡ್ರಿ. ನನ್ನ ಹತ್ರ ಈ ರೀತಿ ಒಂದು ಅದು ಚಮಚೆ ಇತ್ತಂತೇಳಿ ನಾನು ತಿಕ್ಕಿ ಇಟ್ಕೊಂಡ್ರೆ ನೆನಪೈತಲ್ಲ ಈಗ ಅದನ್ನ ಪಾಲಿಶ್ ಪೇಪರ್ ಇತ್ತಂತೇಳಿ. ಹಾಗಾದ್ರೆ ಎಷ್ಟು ನೀಟಾಗಿ ಆಯಿತು. ಫಸ್ಟ್ ಯಾವ ರೀತಿ ಕಾಣ್ಸಾಕತ್ತಿತ್ತು ಈ ರೀತಿ ಮಾಡ್ಕೊಂಬಿಟ್ರೆ ಚಲೋ ಆಗ್ತೈತಿ. ಈಗ ಅದನ್ನು ಕ್ಲೀನ್ ಮಾಡಿ ಇಟ್ಟಿದ್ದೀನಿ ರೀ. ಇದೇನು ನಾನು ದೇವ್ರಿಗೆ ಧೂಪ ಹಚ್ತೀನಲ್ರಿ, ಅಂದ್ರೆ ಊದಿನ ಕಡ್ಡಿ ಊದಿನ ಕಡ್ಡಿ ಬದಲಿ ಇದನ್ನೇ ಹಚ್ಚೋದು, ಊದಿನ ಕಡ್ಡಿ ಯೂಸ್ ಮಾಡೋಕೆ ಹೋಗಂಗಿಲ್ಲ. ಅದನ್ನ ಪ್ಯಾಕೆಟ್ ಒಳಗೆ ಹಿಂಗೆ ಹಿಂಗೆ ಬಂದಿರ್ತಾವಲ್ರಿ, ಒಂದೊಂದು ತೊಗೊಂಡ್ಬಿಟ್ಟು ಯೂಸ್ ಮಾಡೋಕ್ಕಿಂತ ನಾನು ಒಂದು ಡಬ್ಬಿಗೆ ಹಾಕಿ ಇಟ್ಕೊತೀನಿ. ಅದು ಖಾಲಿ ಆಗಿದ್ದು ರೀ ಮೊನ್ನೆ, ಅದು ಡಬ್ಬಿನ ತೊಳೆದು ಇಟ್ಟಿದ್ದೆ ನಾನು. ಎರಡು ದಿವಸದಿಂದ ಅದನ್ನ ಹಾಕಪ್ಲೆ ಇದ್ದಿತ್ತಿಲ್ಲ, ಅಂದ್ರೆ ದೇವ್ರ ಸಾಮಾನು ಮುಟ್ಟಪ್ಲೆ ಇದ್ದಿತ್ತಿಲ್ಲ ಅಂತೇಳಿ ನಾನು ಅದನ್ನ ಮುಟ್ಟಾಕೆ ಹೋಗಿತ್ತಿಲ್ಲ ರೀ. ನಮ್ಮ ಮನೆಯವ್ರು ಹಾಗೆ ಒಂದೊಂದು ತೊಗೊಂಡ್ಬಿಟ್ಟು ಹಚ್ಚಾಕತ್ತಿದ್ರು. ಅದಕ್ಕಂತೇಳಿ ಎಲ್ಲ ಅದನ್ನ ತೆಗೆದ್ಬಿಟ್ಟು ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ಟೆ ಅಂದ್ರೆ ಯೂಸ್ ಮಾಡೋಕೆ ಈಜಿ ಆಗುತ್ತಲ್ಲ. ಮತ್ತು ಜ ಡೈಲಿ ಪೇಪರ್ ಹಾಕ್ತಾ ಇರ್ತಾರೆ, ಒಂದು ಎರಡು ದಿವ್ಸಿಗೊಮ್ಮೆ ಮೂರು ದಿವ್ಸಿಗೊಮ್ಮೆ. ಅದಕ್ಕಂತ ಎಲ್ಲನ ಒಂದೇ ಸಲಕ್ಕನ ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಕೆಲಸನೂ ಈಜಿ ಆಗುತ್ತೆ ಮತ್ತು ಗಲೀಜೂ ಆಗಂಗಿಲ್ಲ ರೀ. ಮತ್ತು ನಮಗೂ ತೊಳಕ್ಕೆ ಈಜಿ ಆಗ್ತೈತೆ ಅಂತ ಈ ರೀತಿ ಮಾಡ್ಕೊತೀನಿ ನಾನು.
ಊದಿನ ಕಡ್ಡಿ ಯೂಸ್ ಮಾಡೋಕೆ ಹೋಗಂಗಿಲ್ಲ ರೀ. ಇದನ್ನೇ ಧೂಪನ ಹಚ್ಚೋದು ನಾವು. ಆ ಧೂಪ ಹಚ್ಬಿಟ್ಟು ದೇವ್ರಿಗೆ ಬೆಳಗ್ತೀವಿ ಅಷ್ಟೆ. ಈಗೆಲ್ಲ ಕೆಲಸ ಮುಗೀತು ನೋಡಿರಿ. ದೇವ್ರ ಮುಂದೆ ದೀಪಾನು ಹಚ್ಚಿದೆ. ಇದನ್ನ ನೋಡ್ರಿ, ಧೂಪ ಈ ರೀತಿ ಹಚ್ತೀವಿ. ದೇವ್ರ ದೀಪ ಹಚ್ಬಿಟ್ಟು ಚಹಾ ಮಾಡಾಕತ್ತಿದ್ದೀನಿ. ಮಸ್ತಾಗಿ ಶುಂಠಿ ಮತ್ತು ಸ್ವಲ್ಪ ನಿಂಬೆ ಎಲೆ ಹಾಕಿಬಿಟ್ಟು ಚಹಾ ಮಾಡ್ಕೊಂಡು ಕುಡ್ದೆ ಸ್ವಲ್ಪ ವಾಕಿಂಗ್ ಮಾಡಿ ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡೋದ್ರಿ. ನಿಂಬೆ ಎಲೆ ಹಾಕಿಬಿಟ್ಟು ಚಹಾ ಮಾಡಿಬಿಟ್ರೆ ಫ್ಲೇವರ್ ಮಸ್ತ್ ಬರ್ತೈತ್ರಿ. ಅದಕ್ಕಂತೇಳಿ ನಾನು ನಿಂಬೆ ಎಲೆ ಹಾಕಿಬಿಟ್ಟು ಚಹಾ ಮಾಡ್ಕೊತೀನಿ. ನಾನು ಈ ರೀತಿ ಮಾಡ್ಕೊಂಡು ಕುಡಿಯೋದು, ನನ್ನ ಮಗಳಿಗೆ ಇಷ್ಟ ಆಗಂಗಿಲ್ಲ ರೀ. ಅದಕ್ಕಂತೇಳಿ ನಾನು ಒಬ್ಬಾಕಿನೇ ಮಾಡ್ಕೊಂಡು ಕುಡ್ದಿದ್ದು. ಈಗ ಟೈಮ್ ಆಲ್ರೆಡಿ ಎಂಟಾಗೈತೆ ನೋಡಿರಿ. ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಜಲ್ದಿನೇ ಮಾಡಬೇಕಿತ್ತು, ಬಟ್ ಮಾಡೋಕೆ ವಲ್ ಅನ್ಸಾಕತ್ತಿತ್ತ. ಊಟನೂ ಲೇಟ್ ಆಗ್ತೈತಿ, ಅಡುಗೆ ಮಾಡೋದು ಲೇಟ್ ಆಗ್ಬಿಡ್ತಂದ್ರೆ. ಎಂಟಕ್ಕೆ ಹತ್ತು ನಿಮಿಷನೇ ಕಮ್ಮಿ ಇತ್ತಂತ ಅನ್ಸುತ್ತೆ. ರೊಟ್ಟಿ ಮತ್ತು ಮುಕ್ನಿಕಾಳು ಪಲ್ಯ ಮಾಡಿದ್ದೀನಿ ರೀ. ರೊಟ್ಟಿ ಮತ್ತು ಮುಕ್ನಿಕಾಳು ಪಲ್ಯ ಅಷ್ಟೇ ಊಟ ಮಾಡಿಬಿಡೋದು, ಅನ್ನ ಇನ್ನೇನು ಮಾಡೋಕೆ ಹೋಗಿಲ್ಲ. ಬಿಸಿ ರೊಟ್ಟಿ, ಎರಡು ರೊಟ್ಟಿ ಪಲ್ಯ ಉಂಡ್ಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ ರೀ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.